ಇಪ್ಪತ್ತ ನಾಲ್ಕನೇ ತಾರೀಕು ಇದು ಶಿಗ್ಗಾಂವ್ ಪೊಲೀಸ್ ಸ್ಟೇಷನ್
ಸೈಲೆಂಟ್ ಇರ್ತಾರ.
ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿತ್ತು. ಅಲ್ಲಿ victim Shivanand Konnur, age thirty nine years, Shiggaon ಮತ್ತು ನಾಗರಾಜ್, ಈ ಇಬ್ಬರು ನಡುವೆ ಸಿವಿಲ್ ಡಿಸ್ಪ್ಯೂಟ್ ಇತ್ತು. ಈ ಸಿವಿಲ್ ಡಿಸ್ಪ್ಯೂಟ್ ಸಂಬಂಧಪಟ್ಟ ಇವರು ನಾಗರಾಜ್ ಒಂದು ಟೀಮ್ ಮಾಡಿ ಇವರ ಮೇಲೆ ಅರೌಂಡ್ ಟೂ ಫೋರ್ಟಿ ಫೈವ್ಗೆ ಗಂಗೆಬಾವಿ ಕ್ರಾಸ್ ಎನ್ ಎಚ್ ಹತ್ತಿರ ಅವನ ಮೇಲೆ ಅಸಾಲ್ಟ್ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗಿದ್ದರು. ಆ ನಂತರ ಇಮಿಡಿಯೇಟ್ಲಿ ಎಲ್ಲ ಸೀನಿಯರ್ ಆಫೀಸರ್ಸ್ ಅಲ್ಲಿ ಹೋಗಿ ಆ, ಎಲ್ಲ ಟೆಕ್ನಿಕಲ್ ಸ್ಟಾಫ್ ಕರೆಸಿ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದರು. ಮತ್ತು ಇಮಿಡಿಯೇಟ್ಲಿ ಮೂರು ನಾಲ್ಕು ಟೀಮ್ ರಚನೆ ಮಾಡಿ ಅದು ಬೇರೆ ಬೇರೆ ಕಡೆ ಕರೆಸಿದೆ. ಈ ಎಲ್ಲ ಆರೋಪಿಗಳಿಗೆ ಫಾಲೋ ಮಾಡ್ತಾ ಇದ್ದೀವಿ. ಇವರು ಬೇರೆ ರಾಜ್ಯಕ್ಕೆ ಕೂಡ ಹೋಗಲಿಕ್ಕೆ ಮಾಹಿತಿ ಇತ್ತು. ಮತ್ತು ಎಲ್ಲ ಮಾಹಿತಿ ಮಾಡಿ ಆ, ಇವತ್ತು ಆ, ಬೆಳಗ್ಗೆ ಎಲ್ಲ ಜನ, ಟೋಟಲ್ ಐದು ಜನ ಅರೆಸ್ಟ್ ಆಗಿದ್ದರು. ಇಲ್ಲಿ ಇಬ್ಬರು ಜನ ನಾಗರಾಜ್ ಮತ್ತು ಅಶ್ರಫ್, ಈ ಇಬ್ಬರು ಜನ Kondaji cross Adoor limit police station ಅಲ್ಲಿ ಬರುತ್ತೆ, ಅಲ್ಲಿ ಅರೆಸ್ಟ್ ಆಗಿದ್ದರು. ಅರೆಸ್ಟ್ ಮಾಡಲಿಕ್ಕೆ ಸಮಯ ಅಲ್ಲಿ ಟೀಮಲ್ಲಿ ಪಿ I Shiggaon town Satyappa ಮತ್ತು ಪಿ ಎಸ್ I Hangal Sampath ಇಬ್ಬರು ಜನ ಇದ್ದರು. ಅರೆಸ್ಟ್ ಮಾಡಲಿಕ್ಕೆ ಸಮಯ ಇವರು ಪೊಲೀಸ್ ಸಿಬ್ಬಂದಿ ಮೇಲೆ ಅಸಾಲ್ಟ್ ಮಾಡಿದರು, ಹಲ್ಲೆ ಮಾಡಿದರು. ಅವರು ಜೀವನ ರಕ್ಷಣೆ ಬಗ್ಗೆ ಇವರು ಫೈರಿಂಗ್ ಮಾಡಿದರು. ಇಬ್ಬರು ಜನಕ್ಕೆ ಕಾಲು ಅಲ್ಲಿ ಆ, ಗೋಲಿ ಆಯಿತು. ಮತ್ತು ಅಲ್ಲಿ ನಮ್ಮ ಎರಡು ಇಬ್ಬರು ಸ್ಟಾಫ್ ಕೂಡ ಇಂಜುರಿ ಆಗಿದ್ದರು, ರವಿ ಮತ್ತು ಮತ್ತು ಹರೀಶ್ ಕರ್ಜಗಿ.
ರವಿ ನಾವಿ, ಹರೀಶ್ ಕರ್ಜಗಿ.
ಇಬ್ಬರು ಜನ ಈಗ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಎಲ್ಲ ಜನಕ್ಕೆ ಈಗ haveri ಡಿಸ್ಟ್ರಿಕ್ಟ್ ಹಾಸ್ಪಿಟಲಲ್ಲಿ ಶಿಫ್ಟ್ ಮಾಡಿದೆ. ಇಲ್ಲಿ ಡಾಕ್ಟರ್ ನೋಡಿದರು ಮತ್ತು ಇಬ್ಬರು ಆರೋಪಿಗಳಿಗೆ ಫರ್ದರ್ ಟ್ರೀಟ್ಮೆಂಟ್ ಬಗ್ಗೆ ಕಿಮ್ಸ್ ಹಾಸ್ಪಿಟಲಲ್ಲಿ ಶಿಫ್ಟ್ ಮಾಡಿದರು. ಉಳಿದ ಮೂರು ಜನ ಸುದೀಪ್ ಹರಿಜನ್, ವೀರೇಶ್ ಪ್ರಕಾಶ್ ಮೌರ್ ಮತ್ತು ಸುರೇಶ್ ಅಲಿಯಾಸ್ ಸೂರಜ್ ಗೌಳಿ, ಈ ಮೂರು ಜನ ಕೂಡ ಆ, ಕೊನ್ನ ಆ, ಕೊನ್ನಕೆರೆ ಕೆರೆ ಹತ್ತಿರ, ಇದು ಬಂಕಾಪುರ್ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಬರುತ್ತೆ. ಅಲ್ಲಿಂದ ಇದು ಶಿಗ್ಗಾಂವ್ ಸಿ ಪಿ I Rathore ಮತ್ತು ಹುಲ್ಗೂರು ಪಿ ಎಸ್ I Kattimani ಮತ್ತು ಟಡಸ್ ಪಿ ಎಸ್ I ನಿರೊಲ್ಲಿ, ಈ ಇವರ ಟೀಮ್ ಈ ಉಳಿದ ಮೂರು ಜನ ಕೂಡ ಅರೆಸ್ಟ್ ಮಾಡಿದರು. ಈಗ ಇದು ಐದು ಜನ ಕಸ್ಟಡಿಯಲ್ಲಿದ್ದಾರೆ, ಇಬ್ಬರು ಜನ ಕಿಮ್ಸಲ್ಲಿ ಹೋಗ್ತಾ ಇದ್ದಾರೆ. ನಮ್ಮ ಇಬ್ಬರು ಸಿಬ್ಬಂದಿ ಈಗ ಟ್ರೀಟ್ಮೆಂಟಲ್ಲಿ ಇದ್ದಾರೆ. ಆ, ಎಲ್ಲ ಜನ ಇದು ಔಟ್ ಆಫ್ ಡೇಂಜರ್ ಇದ್ದಾರೆ, ಬಟ್ ಇಂಜುರಿ ಸ್ವಲ್ಪ ಇದೆ, ಆ ಬಗ್ಗೆ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ.
ಸರ್, ಈಗ ಒಂದು ಆಡಿಯೋ ವೈರಲ್ ಆಗಿದಿಲ್ಲ, ಆ ಆಡಿಯೋ ಬಗ್ಗೆ
ಈ ಎಲ್ಲ ಬಗ್ಗೆ ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಎಲ್ಲ ವಿಷಯ ಬಗ್ಗೆ ಸ್ವಲ್ಪ ಇನ್ವೆಸ್ಟಿಗೇಷನ್ ನಂತರ ಡೀಟೇಲ್ ಆಗಿ ಕೊಡ್ತೀನಿ.
ಸರ್, ಈ ಮರ್ಡರ್ಗೆ ಈ ಮರ್ಡರ್ಗೆ ಸುಪಾರಿ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಒಂದಿದೆ. ಇದ್ರ ಬಗ್ಗೆ ನಿಮ್ಗೆ
ಎಲ್ಲ ಎಲ್ಲ ವಿಷಯ ಬಗ್ಗೆ ಇದು ಇನ್ವೆಸ್ಟಿಗೇಷನ್ ಅಲ್ಲಿ ಬರುತ್ತೆ. ಇವತ್ತು ಆರೋಪಿಗಳು ಅರೆಸ್ಟ್ ಆಗಿದ್ದರು. ಫರ್ದರ್ ಇನ್ವೆಸ್ಟಿಗೇಷನ್ ನಡೀತೆ, ನಾನು ಟೈಮ್ಲಿ ನಿಮಗೆ ಎಲ್ಲ ಮಾಹಿತಿ.
ಸರ್, ಮನೆಗೆ.